ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ ಒಂಬೈನೂರ ತೊಂಬತ್ನಾಲ್ಕನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ದಿನಾಂಕ ಆರನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆಯ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು, ಪ್ರಶ್ನೆ ಸಂಖ್ಯೆ ಒಂದಕ್ಕೆ ಆಪ್ಷನ್ ಸಿ ಮತ್ತು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ಆಪ್ಷನ್ ಡಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ನಾಗಾಲ್ಯಾಂಡ್ನ ಪಂಕ್ಟಿ ಗ್ರಾಮವನ್ನು ಅಧಿಕೃತವಾಗಿ ತಾತ್ಕಾಲಿಕ ಮೌನ ವಲಯ ಎಂದು ಘೋಷಿಸಲಾಗಿದೆ. ಇದು ಯಾವ ಜಾತಿಗಳನ್ನು ಅವುಗಳ ವಲಸೆ ಕಾಲದಲ್ಲಿ ರಕ್ಷಿಸುತ್ತವೆ? Pangti village in Nagaland has been officially declared as a temporary silent zone to protect which species during their migration season? So ನಾಗಾಲ್ಯಾಂಡ್ನ ಒಂದು ಊರು, ಅದನ್ನು ನಾವು ಪಂಕ್ತಿ ವಿಲೇಜ್ ಅಂತ ಹೇಳ್ತೇವೆ. ಸೊ ಈ ಒಂದು ವಿಲೇಜ್ಗೆ ಪ್ರತಿ ವರ್ಷ ಒಂದು ಪ್ರಭೇದಕ್ಕೆ ಸೇರಿರ್ತಕ್ಕಂಥ ಪಕ್ಷಿಗಳು ವಲಸೆ ಬರುತ್ತೆ. ಸೊ ಈ ವಲಸೆ ಬರ್ತಕ್ಕಂಥ ಪಕ್ಷಿಗಳನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಸೈಲೆಂಟ್ ಝೋನನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸೈಲೆಂಟ್ ಝೋನ್ ಅಂದರೆ ಯಾವುದೇ ಶಬ್ದರಹಿತವಾಗಿರ್ತಕ್ಕಂಥ ಪ್ರದೇಶವನ್ನಾಗಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಆ ಪಕ್ಷಿಯ ಹೆಸರೇನು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅಮೂರ್ ಫಾಲ್ಕಾನ್. ಈ ಪಕ್ಷಿಯನ್ನ ರಕ್ಷಣೆ ಮಾಡಲಿಕ್ಕೆ ತಾತ್ಕಾಲಿಕ ಅಥವಾ ಟೆಂಪ್ರರಿ ಸೈಲೆಂಟ್ ಝೋನ್ ಅನ್ನ ಈ ಪಂಕ್ತಿ ಅಂತಕ್ಕಂಥ ವಿಲೇಜ್ನಲ್ಲಿ ಈಗ ಮಾಡಲಾಗ್ತಾ ಇದೆ. ಸೊ ಆ ಪಕ್ಷಿಯ ಚಿತ್ರವನ್ನ ನೀವಿಲ್ಲಿ ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಸೈಲೆಂಟ್ ಝೋನ್ ಅಂದ್ರೆ ಏನು, ಆ ಒಂದು ಅಮೂರ್ ಫ್ಯಾಲ್ಕಾನ್ ಇದರ ಲೈಫ್ ಸ್ಟೈಲ್ ಹೇಗಿರುತ್ತೆ, ಎಲ್ಲಿಂದ ಎಲ್ಲಿಗೆ ಇದು ಮೈಗ್ರೇಟ್ ಆಗುತ್ತೆ, ಅದರ ಫೀಚರ್ಸ್ ಏನು, I U C N status ಏನು, ಎಲ್ಲವನ್ನ ಕೂಡ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಸೊ ನಾನು ಡಿಸ್ಕಸ್ ಮಾಡ್ತಾ ಇರ್ತಕ್ಕಂಥ ಹಳ್ಳಿಯನ್ನ ನಾವು ಪಂಕ್ತಿ ವಿಲೇಜ್ ಅಂತ ಹೇಳ್ತೇವೆ. ಇದು ನಾರ್ತ್ ಈಸ್ಟರ್ನ್ ಸ್ಟೇಟ್ ಆಗಿರ್ತಕ್ಕಂಥ ನಾಗಾಲ್ಯಾಂಡ್ನಲ್ಲಿ ಬರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಈ ಪ್ರದೇಶವನ್ನ ಪ್ರಸ್ತುತವಾಗಿ ಟೆಂಪರರಿ ಸೈಲೆಂಟ್ ಝೋನ್ ಅಂದ್ರೆ ಯಾವಾಗಲೂ ಥ್ರೂಔಟ್ the year ಅದು ಸೈಲೆಂಟ್ ಝೋನ್ ಇರ್ತಕ್ಕಂಥ ಅವಶ್ಯಕತೆ ಇಲ್ಲ. ಅದು ವಲಸೆ ಬರ್ತಕ್ಕಂಥ ಸಮಯದಲ್ಲಿ ಮಾತ್ರ ಅದನ್ನ ನಿಶ್ಶಬ್ದ ವಲಯ ಅಥವಾ ಮೌನ ವಲಯವಾಗಿ ಕನ್ವರ್ಟ್ ಮಾಡ್ತಾರೆ. ಸೊ ಅದಕ್ಕಾಗಿ ಇದನ್ನ ನಾವು ಟೆಂಪರರಿ ಅಂತ ಹೇಳ್ತೇವೆ. ಸೊ ಯಾವ ಪಕ್ಷಿಯನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ ಅಂದ್ರೆ ಅಮೂರ್ ಫಾಲ್ಕಾನ್ಸ್ ಅಂತ ಹೇಳ್ತೇವೆ. ಸೊ ಇದು ಮೈಗ್ರೇಷನ್ ಸೀಸನ್ ಅಲ್ಲಿ ಮಾತ್ರ ಬರುತ್ತೆ. ಅಂದ್ರೆ ಥ್ರೂಔಟ್ the year ಇದು ನಾಗಾಲ್ಯಾಂಡ್ನ ಪಂಕ್ತಿ ಹಳ್ಳಿಯಲ್ಲಿ ಇರೋದಿಲ್ಲ, ಅದು ವಲಸೆ ಬರುವ ಸಮಯದಲ್ಲಿ ಮಾತ್ರ ಅದನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಹಾಗಿದ್ರೆ ಪಂಕ್ತಿ ವಿಲೇಜ್ ಅನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ, ಅದರ ವಿಶೇಷತೆ ಏನು ಅಂತ ನಾವು ನೋಡೋದಾದ್ರೆ, ಈ ಪಂಕ್ತಿ ವಿಲೇಜ್ ಅಂತಕ್ಕಂಥದ್ದು ನಾಗಾಲ್ಯಾಂಡ್ನ ಒಂದು ಜಿಲ್ಲೆ, ಅದನ್ನ ನಾವು ಓಕಾ ಡಿಸ್ಟ್ರಿಕ್ಟ್ ಅಂತ ಹೇಳ್ತೇವೆ. ಸೊ ಓಕಾ ಡಿಸ್ಟ್ರಿಕ್ಟ್ ನಲ್ಲಿ ಬರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಈ ಓಕಾ ಡಿಸ್ಟ್ರಿಕ್ಟ್ ಏನಿದೆ ಇದಕ್ಕೆ ಒಂದು ಗ್ಲೋಬಲ್ ರೆಕಗ್ನಿಷನ್ ಇದೆ, ಅಂದ್ರೆ ಜಾಗತಿಕವಾಗಿ ಅದಕ್ಕೆ ಒಂದು ಮನ್ನಣೆ ಇರುತ್ತೆ. ಸೊ ಜಾಗತಿಕವಾಗಿ ಈ ಒಂದು ಓಕಾ ಜಿಲ್ಲೆಯನ್ನ ಏನಂತ ಕರೀತಾರೆ ಅಂದ್ರೆ falcon capital of the world ಅಂತ ಕರೀತಾರೆ. ಅಂದ್ರೆ ಈ ಒಂದು ಪಕ್ಷಿ ಏನಿದೆ ಆ ಒಂದು ಪಕ್ಷಿಯ ರಾಜಧಾನಿಯಾಗಿರುತ್ತೆ. ಇದನ್ನ ವಿಶ್ವದ ಫಾಲ್ಕಾನ್ ರಾಜಧಾನಿ ಅಂತ ಕರೆಯಲಾಗುತ್ತೆ. ಹಾಗಿದ್ರೆ ಈ ಪ್ರದೇಶವನ್ನ ವಿಶ್ವದ, not just India, ವಿಶ್ವದ ಫಾಲ್ಕನ್ ಕ್ಯಾಪಿಟಲ್ ಅಂತ ಕರಿಬೇಕಾಗಿದ್ರೆ ಅಲ್ಲಿ ಐದು ಲಕ್ಷದಷ್ಟು ಪಕ್ಷಿಗಳು ಪ್ರತಿ ವರ್ಷ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಅಲ್ಲಿಗೆ ಬರುತ್ತೆ. ಅಂದ್ರೆ ಇದನ್ನ ನಾವು largest congregation of the birds ಅಂತ ಹೇಳ್ಬೋದಾಗಿರುತ್ತೆ. ಈ ಒಂದು ಫಾಲ್ಕನ್ ಪಕ್ಷಿಗಳು ಪ್ರತಿ ವರ್ಷ ಅಕ್ಟೋಬರ್ ಮತ್ತು ನವೆಂಬರ್ ಮಾಹೆಯಲ್ಲಿ ಐದು ಲಕ್ಷಕ್ಕಿಂತ ಹೆಚ್ಚು ಪಕ್ಷಿಗಳು ಈ ಒಂದು ಹಳ್ಳಿಗೆ ಬರುವ ಕಾರಣದಿಂದ ಸೊ ಈ ಒಂದು ವಾಕಾ ಜಿಲ್ಲೆಯನ್ನ ನಾವು ಏನಂತ ಕರಿತೀವಿ ಅಂದ್ರೆ falcon capital of the world ಅಂತ ಕರಿತೇವೆ. ಸೊ ಈ ಪಕ್ಷಿಗಳನ್ನ ಪ್ರೊಟೆಕ್ಟ್ ಮಾಡುವ ಸಲುವಾಗಿ ನವೆಂಬರ್ ಮತ್ತೆ ಅಕ್ಟೋಬರ್ ತಿಂಗಳಲ್ಲಿ ತಾತ್ಕಾಲಿಕ ಸೈಲೆಂಟ್ ಝೋನ್ ಅಥವಾ ನಿಶ್ಶಬ್ದ ವಲಯವನ್ನ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಸೊ ಈ ಬರ್ಡ್ಸ್ ಏನಿದಾವೆ ಅವೆಲ್ಲಿಂದ ಮೈಗ್ರೇಟ್ ಆಗುತ್ತೆ ಅದು ಕೂಡ ನಮಗೆ ಗೊತ್ತಿರಬೇಕಾಗಿರುತ್ತೆ. They start from Siberia. Siberia ಬರ್ತಕ್ಕಂಥದ್ದು ರಷ್ಯಾದಲ್ಲಿ. ರಷ್ಯಾದ ಸೈಬೀರಿಯಾದಿಂದ ಸ್ಟಾರ್ಟ್ ಆಗಿ ಸದರ್ನ್ ಆಫ್ರಿಕಾವರೆಗೂ ಅದು ಮೈಗ್ರೇಟ್ ಆಗುತ್ತೆ. ಸೊ ಇದನ್ನ ನಾನು ಮ್ಯಾಪಲ್ಲಿ ಕೂಡ ತೋರಿಸ್ತೇನೆ. ಸೊ ಅದು ಸೈಬೀರಿಯಾದಿಂದ ಸ್ಟಾರ್ಟ್ ಆಗಿ ಸದರ್ನ್ ಆಫ್ರಿಕಾಗೆ ಬರುತ್ತೆ. ಮಧ್ಯದಲ್ಲಿ ನಾಗಾಲ್ಯಾಂಡ್ ಪ್ಲೇಸ್ ಅಲ್ಲಿ ಅದು ರೂಸ್ಟಿಂಗ್ ಅನ್ನ ಮಾಡುತ್ತೆ. ರೂಸ್ಟಿಂಗ್ ಅಂದ್ರೆ ಅದು ಮೊಟ್ಟೆ ಇಡ್ತಕ್ಕಂಥದ್ದನ್ನ ನಾವು ನಾಗಾಲ್ಯಾಂಡ್ ಅಲ್ಲಿ ನೋಡ್ಬೋದಾಗಿರುತ್ತೆ. Non stop trans oceanic flight over Arabian Sea. Arabian Sea ಉದ್ದಕ್ಕೂ ಎಲ್ಲೂ ಕೂಡ ಅದು ನಿಲ್ಲದೆ, ಯಾಕಂದ್ರೆ ಸಿ ಅಲ್ಲಿ ಅದು ನಿಲ್ಲಕ್ಕಾಗೋದಿಲ್ಲ. ಸೊ ಒಂದ್ಸತಿ ಸ್ಟಾರ್ಟ್ ಆದ್ಮೇಲೆ ಅರೇಬಿಯನ್ ಸಿಯನ್ನ ಕ್ರಾಸ್ ಮಾಡೋವರೆಗೂ ದೀರ್ಘಾವಧಿಯಲ್ಲಿ ಅದು ಫ್ಲೈ ಅಥವಾ ಹಾರ್ತಕ್ಕಂಥ ಒಂದು ಸಾಮರ್ಥ್ಯವನ್ನ ಹೊಂದಿರತಕ್ಕಂಥ ಒಂದು ಪಕ್ಷಿ ಇದಾಗಿರುತ್ತೆ. ಸೊ ಇದನ್ನ ನಾವು ಮ್ಯಾಪಲ್ಲಿ ನೋಡ್ಬೋದಾಗಿರುತ್ತೆ. ಸೊ ರಷ್ಯಾದ ಸೈಬೀರಿಯಾದಿಂದ ಸ್ಟಾರ್ಟ್ ಆಗಿ ಇದು ನಮ್ಮ ಭಾರತ ದೇಶದ ನಾಗಾಲ್ಯಾಂಡ್ನಲ್ಲಿ ಅಕ್ಟೋಬರ್ ಮತ್ತೆ ನವೆಂಬರ್ ತಿಂಗಳಲ್ಲಿ ರೂಸ್ಟಿಂಗ್ ಆಗಿ ಬರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ನಮ್ಮ ಭಾರತದ ಮುಖಾಂತರ ಅದು ಅರೇಬಿಯನ್ ಸೀನ ಮುಖಾಂತರ ಸದರ್ನ್ ಪಾರ್ಟ್ ಆಫ್ the ಆಫ್ರಿಕಾಗೆ ಬರುತ್ತೆ. ಸೊ ಈ ಒಂದು ಅರೇಫಿ ಅರೇಬಿಯನ್ ಸಿ ಏನಿರುತ್ತೆ ಅಷ್ಟು ಲಾಂಗ್ ಜರ್ನಿಯನ್ನ ವಿತೌಟ್ ಅ ಬ್ರೇಕ್, ಯಾವುದೇ ರೀತಿಯ ಒಂದು ತಡೆ ಇಲ್ಲದೆ ಹಾರಾಟ ಮಾಡ್ತಕ್ಕಂಥ ಒಂದು ಪಕ್ಷಿಯಾಗಿ ನಾವಿದನ್ನ ಗಮನಿಸಬಹುದಾಗಿರುತ್ತೆ. ಸೊ ಈಗ ಸೈಲೆಂಟ್ ಝೋನ್ ಅಂತ ನಾನು ಏನು ಹೇಳ್ದೆ, ಅದನ್ನ ಎಷ್ಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮಾಡಲಾಗುತ್ತೆ ಅಂದ್ರೆ ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅದನ್ನ ಟೆಂಪರರಿ ಸೈಲೆಂಟ್ ಝೋನ್ ಆಗಿ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಸೊ ಸೈಲೆಂಟ್ ಝೋನ್ ಅಲ್ಲಿ ಏನೇನು ಆಕ್ಟಿವಿಟೀಸ್ ಅನ್ನ ಬಂದ್ ಮಾಡ್ತಾರೆ ಅಂತ ನಾವು ನೋಡೋದಾದ್ರೆ, ಲೌಡ್ ಮ್ಯೂಸಿಕ್ ಅಂದ್ರೆ ಜೋರಾಗಿರ್ತಕ್ಕಂಥ ಸಂಗೀತ ಆಗಿರ್ಬೋದು, ಫೈರ್ ಕ್ರ್ಯಾಕರ್ಸ್ ಅಥವಾ ಪಟಾಕಿಗಳನ್ನ ಸಿಡಿಸ್ತಕ್ಕಂಥದ್ದು, ಹೈ ಇಂಟೆನ್ಸಿಟಿ ಸೌಂಡ್ ಡಿಸ್ಟರ್ಬೆನ್ಸಸ್ ಅಂದ್ರೆ ಹೆಚ್ಚಿನ ತೀವ್ರತೆಯನ್ನ ಹೊಂದಿರತಕ್ಕಂಥ ಶಬ್ದಗಳನ್ನ ಎಲ್ಲವನ್ನ ಕೂಡ ಇಲ್ಲಿ ಏನೋ ಬಂದ್ ಮಾಡಲಾಗುತ್ತೆ. So it can disrupt the birds roosting and flight patterns, ಅಂದ್ರೆ ಆ ಒಂದು ಪಕ್ಷಿಯ ರೂಸ್ಟಿಂಗ್ ಮತ್ತೆ ಅದು ಹಾರಾಡ್ತಕ್ಕಂಥ ಒಂದು ಪದ್ಧತಿ ಏನಿರುತ್ತೆ ಅಥವಾ ಒಂದು ಪ್ಯಾಟರ್ನ್ ಏನಿರುತ್ತೆ ಅದಕ್ಕೆ ಅಡಚಣೆಯಾಗುವ ಕಾರಣದಿಂದ ಈ ಎಲ್ಲ ಆಕ್ಟಿವಿಟೀಸ್ ಅನ್ನ ಅಲ್ಲಿ ನಿಷೇಧ ಮಾಡಲಾಗಿರುತ್ತೆ. ಸೊ ಈ ಒಂದು ಕಾನ್ಸೆಪ್ಟ್ ಆಫ್ ಸೈಲೆಂಟ್ ಝೋನ್ ಇಂದ ಏನಿದೆ, ಸೊ ಇದು ನಮ್ಮ ಭಾರತ ರಾಷ್ಟ್ರ ಏನಕ್ಕೆ ಮಾಡ್ತಾ ಇದೆ ಅಂದ್ರೆ because we are part of Convention on Migratory Species ಅಂತ ಹೇಳ್ತೇವೆ. ಅಂದ್ರೆ ಈ ಒಂದು ವಲಸೆ ಪಕ್ಷಿಗಳಿಗೆ ಸಂಬಂಧಪಟ್ಟಂತೆ ಒಂದು ಸಮಾವೇಶ ಇರುತ್ತೆ. ಆ ಒಂದು ಸಮಾವೇಶವನ್ನ ನಾವು ವಲಸೆ ಪ್ರಭೇದಗಳ ಸಮಾವೇಶ ಅಂತ ಹೇಳ್ತೇವೆ. ಸೊ ಇದರ ಅಡಿಯಲ್ಲಿ ನಮ್ಮ ಭಾರತ ದೇಶದ Wild Life Protection Act nineteen seventy two ಅಥವಾ ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಬದ್ಧತೆ ಏನಿದೆ, ಆ ಒಂದು ಬದ್ಧತೆಯ ಅಡಿಯಲ್ಲಿ ಈ ಸೈಲೆಂಟ್ ಝೋನ್ ಅನ್ನ ಕ್ರಿಯೇಟ್ ಮಾಡ್ತಕ್ಕಂಥ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿರುತ್ತೆ. ಹಾಗಿದ್ರೆ ಈಗ ಅಮೂರ್ ಫ್ಯಾಲ್ಕನ್ ಬರ್ಡ್ನ ಬಗ್ಗೆ ಬೇಸಿಕ್ ಮಾಹಿತಿಯನ್ನ ಡಿಸ್ ಡಿಸ್ಕಸ್ ಮಾಡೋದಾದ್ರೆ, ಇದೊಂದು ಚಿಕ್ಕದಾದ ಪಕ್ಷಿ ಆಗಿರುತ್ತೆ. It is not a big bird, so it's a small bird ಆಗಿರುತ್ತೆ. ಲಾಂಗ್ ಡಿಸ್ಟೆನ್ಸ್ ಮೈಗ್ರೇಟರಿ ರ್ಯಾಪ್ಟರ್ ಆಗಿರುತ್ತೆ. So you can see, so ರಷ್ಯಾದಿಂದ ಸ್ಟಾರ್ಟ್ ಆಗಿ ಸದರ್ನ್ ಆಫ್ರಿಕಾವರೆಗೂ ಮೈಗ್ರೇಟ್ ಆಗೋದ್ರಿಂದ ಅತ್ಯಂತ ದೀರ್ಘಾವಧಿಯಲ್ಲಿ ಅಥವಾ ಹೆಚ್ಚಿನ ಒಂದು ವಿಸ್ತೀರ್ಣವನ್ನ ಕ್ರಮಿಸ್ತಕ್ಕಂಥ ಒಂದು ವಲಸೆ ಪಕ್ಷಿ ಅಂತ ಹೇಳ್ಬೋದಾಗಿರುತ್ತೆ. ಸೈಬೀರಿಯಾದಿಂದ ಸ್ಟಾರ್ಟ್ ಆಗಿ ನಾರ್ತ್ ಈಸ್ಟರ್ನ್ ಇಂಡಿಯಾ ಮುಖಾಂತರ ಅದು ಸದರ್ನ್ ಪಾರ್ಟ್ ಆಫ್ ಆಫ್ರಿಕಾಗೆ ಹೋಗ್ತಕ್ಕಂಥ ಒಂದು ಪಕ್ಷಿಯಾಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇದರ ಸೈಂಟಿಫಿಕ್ ನೇಮ್ ಏನು ಅಂದ್ರೆ ಫ್ಯಾಲ್ಕೋ ಅಮ್ಯೂರೆನ್ಸಿಸ್ ಅಂತಕ್ಕಂಥದ್ದು ಇದರ ವೈಜ್ಞಾನಿಕ ಹೆಸರಾಗಿರುತ್ತೆ. ಇದರ ಗಾತ್ರವನ್ನ ನಾವು ನೋಡೋದಾದ್ರೆ ಇಪ್ಪತ್ತೈದರಿಂದ ಮೂವತ್ತು ಸೆಂಟಿಮೀಟರ್ ಲೆಂತ್ ಇರುತ್ತೆ. ಸೊ ಅದರ ವಿಂಗ್ ಸ್ಪ್ಯಾನ್ ಅಂದ್ರೆ ರೆಕ್ಕೆಗಳ ಒಂದು ವಿಸ್ ಏನೋ ಅದರ ಉದ್ದವನ್ನ ನೋಡಿದ್ರೆ ಅರವತ್ತೈದರಿಂದ ಎಪ್ಪತ್ತೈದು ಸೆಂಟಿಮೀಟರ್ ವರೆಗೆ ಅದರ ರೆಕ್ಕೆಗಳನ್ನ ಉದ್ದವನ್ನ ನೋಡ್ಬೋದಾಗಿರುತ್ತೆ. I U C N ನ ಪ್ರಕಾರ ಅದು ಲೀಸ್ಟ್ ಕನ್ಸರ್ನ್ ಅಥವಾ ಕನಿಷ್ಠ ಕಾಳಜಿಯ ಕ್ಯಾಟಗರಿಯಲ್ಲಿರುತ್ತೆ. Wild Life Protection Act nineteen seventy two ಪ್ರಕಾರ ಇದು ಸ್ಕೆಡ್ಯೂಲ್ ಫೋರ್ ನಲ್ಲಿ ಇರುತ್ತೆ. ಸೊ ಅನುಸೂಚಿ ನಾಲ್ಕರಲ್ಲಿ ಇದನ್ನ ಪಟ್ಟಿ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. So with this let's get into question number two. ಭಾರತವು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಮಧ್ಯಭಾಗದ ವೇಳೆಗೆ ಯಾವ ದೇಶದಿಂದ ಎಂಟು ಚೀತಾ, ಚಿರತೆ ಅಲ್ಲ ಇದು, ಚೀತಾಗಳನ್ನ ಮತ್ತೊಂದು ಬ್ಯಾಚ್ ಅನ್ನು ಪ್ರಾಜೆಕ್ಟ್ ಚೀತಾ ಅಡಿಯಲ್ಲಿ ತರಿಸಲಾಗುತ್ತಿದೆ? So India is set to bring another batch of eight cheetahs from which country by mid December twenty twenty five under Project Cheetah? So ನಮ್ಮ ಭಾರತ ದೇಶದಲ್ಲಿ ಚೀತಾಗಳು ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ ಎಕ್ಸ್ಟಿಂಕ್ಟ್ ಆಗಿರ್ತವೆ. ಸೊ ಇವುಗಳನ್ನ ಮತ್ತೆ ಪುನಃಸ್ಥಾಪನೆ ಮಾಡುವ ಉದ್ದೇಶದಿಂದ ಏನೋ ನಮೀಬಿಯಾ ಮತ್ತೆ ಸೌತ್ ಆಫ್ರಿಕಾದಿಂದ ಮೊದಲ ಎರಡು ಬ್ಯಾಚಸ್ ಆಫ್ ಚೀತಾಸ್ ಅನ್ನ ತಂದಿರ್ತವೆ. ಸೊ ಈಗ ಮೂರನೇ ಬ್ಯಾಚ್ ಅನ್ನ ತರಲಾಗ್ತಾ ಇದೆ. ಸೊ ಮೂರನೇ ಬ್ಯಾಚ್ ಅನ್ನ ಯಾವ ದೇಶದಿಂದ ತರಲಾಗ್ತಾ ಇದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೂರನೇ ಬ್ಯಾಚ್ ಅನ್ನ ಬೋಟ್ಸ್ವಾನಾದಿಂದ ತರಲಾಗ್ತಾ ಇದೆ. Once again it is from African nation ಇಂದನೇ ತರಲಾಗ್ತಾ ಇದೆ. ಇದಕ್ಕಿಂತ ಮುಂಚೆ ಕೂಡ ಎರಡು ಆಫ್ರಿಕನ್ ನೇಷನ್ಸ್ ಇಂದ ತರಲಾಗ್ತಾ ಇತ್ತು. Because Asian cheetahs ಅಂತಕ್ಕಂಥದ್ದು ಪ್ರಸ್ತುತವಾಗಿ ಇರಾನ್ ಅಲ್ಲಿ ಬಿಟ್ರೆ ಇನ್ನೆಲ್ಲೂ ಕೂಡ ಇಲ್ಲ. ಈವನ್ ಇರಾನಲ್ಲೂ ಕೂಡ ಲೆಸ್ ದೆನ್ ಹಂಡ್ರೆಡ್ ಇರುವ ಕಾರಣದಿಂದ ಸೊ ಅಲ್ಲಿಂದ ನಾವು ಚೀತಾಗಳನ್ನ ತರಿಸಲಿಕ್ಕೆ ಸಾಧ್ಯವಾಗೋದಿಲ್ಲ. ಸೊ ಆ ಒಂದು ಕಾರಣದಿಂದ ನಾವು ಆಫ್ರಿಕನ್ ಕಂಟ್ರೀಸ್ ಇಂದ ಚೀತಾಸ್ಗಳನ್ನ ತರಿಸ್ತಕ್ಕಂಥದ್ದನ್ನ ನಾವು ನೋಡಬಹುದಾಗಿರುತ್ತೆ. ಸೊ ಇದರ ವಿಶೇಷತೆಗಳೇನು ಮತ್ತೆ ಅಪ್ಡೇಟ್ಸ್ ಏನು ಅನ್ನೋದನ್ನ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. ಫಾರ್ ಎಕ್ಸಾಂಪಲ್, ಸೊ ಇದು ಆಫ್ರಿಕನ್ ಕಾಂಟಿನೆಂಟ್ ಆಗಿರುತ್ತೆ. ಈ ಭಾಗದಲ್ಲಿ ಕಾಣ್ತಕ್ಕಂಥ ಒಂದು ರಾಷ್ಟ್ರವನ್ನ ನಾವು ಬೋಟ್ಸ್ವಾನಾ ಅಂತ ಹೇಳ್ತೇವೆ. ಸೊ ಬೋಟ್ಸ್ವಾನಾದ ಕ್ಯಾಪಿಟಲ್ ಸಿಟಿಯನ್ನ ನಾವು ಗ್ಯಾಬರೋನ್ ಅಂತ ಹೇಳ್ತೇವೆ. ಸೊ ಇದರ ನೈಬರಿಂಗ್ ಕಂಟ್ರೀಸ್ ಯಾವುದು ಅಂತ ಕೇಳ್ತಾರೆ. ಗಡಿಯನ್ನ ಹಂಚಿಕೊಂಡಿರ್ತಕ್ಕಂಥ ರಾಷ್ಟ್ರಗಳು ಯಾವುದು ಅಂದ್ರೆ ನೆಮೀಬಿಯಾ. ಸೊ ಇದನ್ನೇ ನಾನು ಹೇಳಿರ್ತಕ್ಕಂಥದ್ದು. ಸೊ ಕಳೆದ ಬಾರಿ ನಾವು ನೆಮೀಬಿಯಾದಿಂದ ಚೀತಾಗಳನ್ನ ತರಿಸ್ಕೊಂಡಿರ್ತೇವೆ. ಸೊ ಅದಾದ್ಮೇಲೆ ಜಾಂಬಿಯಾ ಬಾರ್ಡರ್ ಅನ್ನ ಟಚ್ ಮಾಡುತ್ತೆ, ಬಟ್ ಅಂಗೋಲಾ ಬಾರ್ಡರ್ ಅನ್ನ ಟಚ್ ಮಾಡೋದಿಲ್ಲ. ಸೊ ಜಿಂಬಾಬ್ವೆ ಬರುತ್ತೆ. ಅದಾದ್ಮೇಲೆ we have one more country, so South ಆಫ್ರಿಕಾವನ್ನ ಕೂಡ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಅದಾದ್ಮೇಲೆ ಈ ಒಂದು ಬೋಟ್ಸ್ವಾನಾ ಕಂಟ್ರಿ ಮೇಲೆ ಟ್ರೋಪಿಕ್ ಆಫ್ ಕ್ಯಾನ್ಸರ್, ಏನೋ ಕರ್ಕಾಟಕ ಸಂಕ್ರಾಂತಿ ಇರುತ್ತಾ ಈ ಒಂದು ರೇಖೆ ಕೂಡ ಹಾದು ಹೋಗ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ರಾಷ್ಟ್ರದ ಇನ್ನೊಂದು ವಿಶೇಷತೆ ಏನು ಅಂದ್ರೆ ಇಲ್ಲೊಂದು ಡೆಲ್ಟಾ ಫಾರ್ಮೇಶನ್ ಆಗುತ್ತೆ. ಡೆಲ್ಟಾ ಅಂದ್ರೆ ನದಿ ಮುಖಜ ಭೂಮಿ ಅಂತ ಹೇಳ್ತೇವೆ. ಸೊ ಈ ಡೆಲ್ಟಾವನ್ನ ನಾವು ಒಕವಾಂಗೋ ಡೆಲ್ಟಾ ಅಂತ ಹೇಳ್ತೇವೆ. ಸೊ ಇದು ಫ್ಯಾನ್ ಶೇಪ್ಡ್ ಡೆಲ್ಟಾ ಅಂತ ಕೂಡ ಕರಿತೇವೆ. ಅಂದ್ರೆ ಇದು ಫ್ಯಾನ್ ಶೇಪ್ ಅಲ್ಲಿ ಇರ್ತಕ್ಕಂಥ ಡೆಲ್ಟಾ, ಲೈಕ್ this. ಇದು ಫ್ಯಾನ್ ಆಕಾರದಲ್ಲಿರ್ತಕ್ಕಂಥ ಜಗತ್ತಿನ ದೊಡ್ಡದಾಗಿರ್ತಕ್ಕಂಥ ಫ್ಯಾನ್ ಶೇಪ್ಡ್ ಡೆಲ್ಟಾಗಳಲ್ಲಿ ಇದು ಕೂಡ ಒಂದಾಗಿ ಅಂತ ಹೇಳ್ಬೋದಾಗಿರುತ್ತೆ. ಸೊ ಇದು ಒಕವಾಂಗೋ ರಿವರ್ ಇಂದ ಫಾರ್ಮೇಶನ್ ಆಗ್ತಕ್ಕಂಥದ್ದು. ಬಟ್ ಒಕವಾಂಗೋ ರಿವರ್ ಅಂತಕ್ಕಂಥದ್ದು ಏನೋ ಬೋಟ್ಸ್ವಾನದಲ್ಲಿ ಉಗಮವಾಗೋದಿಲ್ಲ, ಅದು ಅಂಗೋಲಾದಲ್ಲಿ ಒರಿಜಿನ್ ಆಗುತ್ತೆ. ಸೊ ಅಂಗೋಲಾದಲ್ಲಿ ಒರಿಜಿನ್ ಆಗ್ತಕ್ಕಂಥ ಈ ಒಕವಾಂಗೋ ರಿವರ್ ಏನಿದೆ, ಸೊ ಇದು ಬೋಟ್ಸ್ವಾನಾಗೆ ಬಂದಾಗ ಒಂದು ದೊಡ್ಡ ಡೆಲ್ಟಾವನ್ನ ಕ್ರಿಯೇಟ್ ಮಾಡಿರುತ್ತೆ. ಡೆಲ್ಟಾ ಅಂದ್ರೆ ಸೊ ಅದೇನ್ ಮಣ್ಣನ್ನ ಕ್ಯಾರಿ ಮಾಡಿರುತ್ತೆ, ಸೊ ಅದೆಲ್ಲ ಬಂದು ಇಲ್ಲಿ ದೊಡ್ಡ ಪ್ರದೇಶದಲ್ಲಿ ಡೆಪಾಸಿಟ್ ಆಗುತ್ತೆ. ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ಡೆಲ್ಟಾ ಅಥವಾ ನದಿ ಮುಖಜ ಭೂಮಿ ಅಂತ ಹೇಳ್ತೇವೆ. ಸೊ ಈ ಮ್ಯಾಪ್ ಅಲ್ಲಿ ನೀವು ತುಂಬಾ ಕ್ಲಿಯರ್ ಆಗಿ ನೋಡ್ಬೋದಾಗಿರುತ್ತೆ. ಸೊ ಅಂಗೋಲಾದಿಂದ ಅದು ಒರಿಜಿನೇಟ್ ಆಗಿ ಬೋಟ್ಸ್ವಾನಾಗೆ ಬಂದಾಗ ಒಂದು ಫ್ಯಾನ್ ಆಕಾರದಲ್ಲಿರ್ತಕ್ಕಂಥ ಒಂದು ಡೆಲ್ಟಾವನ್ನ ಕ್ರಿಯೇಟ್ ಮಾಡುತ್ತೆ. ಆ ಡೆಲ್ಟಾವನ್ನ ನಾವೇನಂತ ಕರಿತೀವಿ ಅಂದ್ರೆ ಒಕವಾಂಗೋ ಡೆಲ್ಟಾ ಅಂತ ಕರಿತೇವೆ. ಸೊ ಈ ಒಂದು ಡೆಲ್ಟಾ ಮುಂದೆ ಬಂದು ಆ ನೀರೇನಿರುತ್ತೆ ಅದು ಬೊಟೇಟಿ ರಿವರ್ ಅಂತ ಹೇಳ್ತೇವೆ. ಸೊ ಅದಕ್ಕೆ ಟಚ್ ಆಗ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಈಗ ಅಪ್ಡೇಟ್ಗೆ ನಾವು ವಾಪಸ್ ಬರೋದಾದ್ರೆ, so we are bringing eight cheetah. So ಈ ಸಂಖ್ಯೆಯನ್ನ ನೆನ್ಪಿಟ್ಕೊಳ್ಳಿ, ಎಂಟು ಚೀತಾಗಳನ್ನ ನಾವು ಬೋಟ್ಸ್ವಾನಾದಿಂದ ತರ್ತಾ ಇದ್ದೇವೆ. ಸೊ ಯಾವ ಪ್ರಾಜೆಕ್ಟ್ನ ಅಡಿಯಲ್ಲಿ ಅಂದ್ರೆ ಪ್ರಾಜೆಕ್ಟ್ ಚೀತಾ ಅಡಿಯಲ್ಲಿ ಇದನ್ನ ತರ್ತಾ ಇದ್ದೇವೆ. So this is the third time, ಮೂರನೇ ಬಾರಿಗೆ ಈ ಒಂದು ಚೀತಾಗಳನ್ನ ನಾವು ಬೇರೆ ದೇಶದಿಂದ ತರ್ತಾ ಇದ್ದೇವೆ. ಹಾಗಿದ್ರೆ ಸೊ ಈ ಚೀತಾಗಳನ್ನ ನಾವು ಎಲ್ಲಿ ಪ್ಲೇಸ್ ಮಾಡ್ತೇವೆ, ಎಲ್ಲಿ ಆವಾಸ ಸ್ಥಾನವನ್ನ ಮಾಡ್ಕೊಡ್ತೇವೆ ಅಂದ್ರೆ Kuno Palpur National Park in Madhya Pradesh. So previously ಕೂಡ ನಾವು ಕುನೋ ನ್ಯಾಷನಲ್ ಪಾರ್ಕ್ನಲ್ಲೇ ಚೀತಾಗಳನ್ನು ಇರಿಸಿದ್ದಂಥದ್ದು, ಮತ್ತೆ ಕೂಡ ನಾವು ಕುನೋ ಪಲ್ಪುರ್ ಪಲ್ಪುರ್ ನ್ಯಾಷನಲ್ ಪಾರ್ಕಲ್ಲಿ ಈ ಚೀತಾಗಳನ್ನು ಇರಿಸ್ತಾ ಇದ್ದೇವೆ. So before release into the wild ಅಂದರೆ ಅವುಗಳನ್ನು ವನ್ಯ ಪ್ರದೇಶಕ್ಕೆ ರಿಲೀಸ್ ಮಾಡೋದಕ್ಕಿಂತ ಮುಂಚೆ ಈ ಒಂದು ಮಧ್ಯಪ್ರದೇಶದ ಕುನೋ ಪಾಲ್ಪುರ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಅವುಗಳನ್ನು ಏನೋ ನೋಡಿಕೊಳ್ಳಲಾಗುತ್ತೆ. ಅದಾದಮೇಲೆ ನಮ್ಮ ಭಾರತ ದೇಶದಲ್ಲಿ ಪ್ರಸ್ತುತವಾಗಿ ಟ್ವೆಂಟಿ ಸೆವೆನ್ ಚೀತಾಸ್ ಇರುತ್ತೆ, ಇಪ್ಪತ್ತೇಳು ಚೀತಾಗಳನ್ನು ನಾವು ಕಾಣ್ಬೋದಾಗಿರುತ್ತೆ. ಇದರಲ್ಲಿ sixteen cheetahs are cubs born locally since the project began. ಅಂದರೆ ಈ ಒಂದು ಯೋಜನೆ ಪ್ರಾರಂಭವಾದಾಗಿನಿಂದ ಹದಿನೆಂಟು ಹದಿನಾರು ಚೀತಾಗಳು ನಮ್ಮ ಭಾರತ ದೇಶದಲ್ಲಿ ಸ್ಥಳೀಯವಾಗಿ ಹುಟ್ಟಿರುತ್ತೆ. ಮಿಕ್ಕಿದ ಎಲ್ಲ ಚೀತಾಗಳನ್ನು ಔಟ್ ಆಫ್ ಟ್ವೆಂಟಿ ಸೆವೆನ್ ನಾವು ಹದಿನಾರನ್ನ ಮೈನಸ್ ಮಾಡಿದಾಗ ಹನ್ನೊಂದು ಚೀತಾಗಳು ನಾವು ಬೇರೆ ರಾಷ್ಟ್ರಗಳಿಂದ ತಂದಿರತಕ್ಕಂಥದ್ದು, ಮಿಕ್ಕಿದ ಹದಿನಾರು ಇಲ್ಲೇ ಜನನವನ್ನ ಪಡೆದುಕೊಂಡಿರ್ತಕ್ಕಂಥವು. ಸೊ ಅದರ ಅರ್ಥ ಏನು ಅಂದ್ರೆ the project has been successful. So ಒಂದ್ಸತಿ ಬ್ರೀಡಿಂಗ್ ಸ್ಟಾರ್ಟ್ ಆದ್ರೆ ಆ ಹೊಸದಾಗಿ ಹುಟ್ಟಿರ್ತಕ್ಕಂಥ ಮರಿಗಳೇನಿರುತ್ತೆ, ಸೊ ಈ ಒಂದು ಪರಿಸರಕ್ಕೆ ಅವು ಹೊಂದಿಕೊಳ್ಳುತ್ತೆ. ಯಾಕಂದ್ರೆ ಒಂದು ಕಾಂಟಿನೆಂಟ್ ಇಂದ ಇನ್ನೊಂದು ಕಾಂಟಿನೆಂಟ್ಗೆ ನಾವು ತರಿಸಿರ್ತಕ್ಕಂಥದ್ದು. ಆಫ್ರಿಕಾ ಎಲ್ಲೋ ಇದೆ, ಭಾರತ ರಾಷ್ಟ್ರ ಕಮ್ಸ್ ಇನ್ ಏಷ್ಯಾ. ಸೊ ಒಂದು ಕಾಂಟಿನೆಂಟ್ ಇಂದ ಇನ್ನೊಂದು ಕಾಂಟಿನೆಂಟ್ ಅಂದ್ರೆ ಈ ಕ್ಲೈಮೆಟಿಕ್ ಕಂಡೀಷನ್ಸ್ ಬಹಳಷ್ಟು ವ್ಯತ್ಯಾಸವಿರುತ್ತೆ. ಸೊ ಅದರಲ್ಲೂ ಈ ಒಂದು ಸಂತಾನೋತ್ಪತ್ತಿ ಆಗಿದೆ ಅಂದ್ರೆ ಸೊ ಡೆಫಿನೆಟ್ಲಿ ಈ ಒಂದು ಪ್ರಾಜೆಕ್ಟ್ ಅನ್ನ ನಾವು ಸಕ್ಸಸ್ ಅಂತ ಹೇಳ್ಬೋದಾಗಿರುತ್ತೆ. ಬಟ್ ಇನಿಷಿಯಲ್ ಡೇಸ್ ಅಲ್ಲಿ ತುಂಬಾ ಚೀತಾಗಳು ಆ ಕ್ಲೈಮೇಟ್ಗೆ ಹೊಂದಾಣಿಕೆ ಆಗದೆ ಸೊ ಸಾವನ್ನಪ್ಪಿರತಕ್ಕಂಥದ್ದನ್ನ ಕೂಡ ನೀವು ನೋಡಿರ್ತೀರ. ಹಾಗಿದ್ರೆ ಈ ಒಂದು ಪ್ರಾಜೆಕ್ಟ್ ಚೀತಾ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋದಾದ್ರೆ, ಸೊ ಲಾಂಚ್ ಆಗಿರ್ತಕ್ಕಂಥ ಡೇಟ್ ಅನ್ನ ಕೇಳ್ತಾರೆ. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ನಾವು ಪ್ರಾಜೆಕ್ಟ್ ಚೀತಾವನ್ನ ಲಾಂಚ್ ಮಾಡ್ತೇವೆ. ಹಾಗಿದ್ರೆ ಪ್ರಾಜೆಕ್ಟ್ ಟೈಗರ್ ಲಾಂಚ್ ಆಗಿರ್ತಕ್ಕಂಥ ವರ್ಷ ಯಾವುದು ಅನ್ನೋದನ್ನ ನೀವು ನಮಗೆ ಕಮೆಂಟ್ಸ್ ಅಲ್ಲಿ ತಿಳಿಸ್ಬೋದಾಗಿರುತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಪ್ರಾಜೆಕ್ಟ್ ಚೀತಾವನ್ನ ಲಾಂಚ್ ಮಾಡಿದಾಗ ಫಸ್ಟ್ ಬ್ಯಾಚ್ ಆಫ್ ಚೀತಾಸ್ ಅನ್ನ ನಮೀಬಿಯಾದಿಂದ ನಾವು ತೆಗೆದುಕೊಂಡು ಬಂದು ಏನೋ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡರಂದು ಸೊ ನಮ್ಮ ಭಾರತ ದೇಶದಲ್ಲಿ ಅವುಗಳನ್ನ ಬಿಡುಗಡೆ ಮಾಡಲಾಗಿರುತ್ತೆ. So reintroduce you know cheetahs to their historical range which were extinct in nineteen fifty two. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಶಿಸಿ ಹೋಗಿವೆ ಎಂದು ಘೋಷಣೆ ಮಾಡಿರ್ತಕ್ಕಂಥ ಈ ಚೀತಾಗಳನ್ನ ಅವುಗಳ ಐತಿಹಾಸಿಕ ವ್ಯಾಪ್ತಿ, ಐತಿಹಾಸಿಕ ವ್ಯಾಪ್ತಿ ಅಂದ್ರೆ ಮುಂಚೆ ಕೂಡ ಅವು ಎಲ್ಲಿದ್ವೋ ಅದೇ ಪ್ರದೇಶಕ್ಕೆ ಬಿಡಲಾಗಿರುತ್ತೆ. ಯಾಕಂದ್ರೆ ಅಲ್ಲಿರ್ತಕ್ಕಂಥ ಒಂದು ಕ್ಲೈಮೆಟಿಕ್ ಕಂಡೀಷನ್ಸ್ ಆ ಪ್ರಾಣಿಗೆ ತುಂಬಾ ಸೂಕ್ತವಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ಎಲಿಫೆಂಟ್, ಎಲಿಫೆಂಟ್ ಅಂತಕ್ಕಂಥದ್ದು ನಮ್ಮ ಕರ್ನಾಟಕದಲ್ಲಿ ಬಹಳ ಜಾಸ್ತಿ ಇರುತ್ತೆ. ಸೊ ಅದನ್ನ ನಾವು ಹಿಸ್ಟಾರಿಕಲ್ ರೇಂಜ್ ಅಂತ ಹೇಳ್ಬೋದಾಗಿರುತ್ತೆ. ಸೊ ಅದೇ ರೀತಿ ಚೀತಾಗಳು ಈ ಮಧ್ಯಪ್ರದೇಶದ ಕುನೋ ನ್ಯಾಷನಲ್ ಪಾರ್ಕ್ಗೆ ಐತಿಹಾಸಿಕವಾಗಿ ಅಲ್ಲಿ ಇದ್ದ ಕಾರಣದಿಂದ ಸೊ ಇದೇ ಪ್ರದೇಶಕ್ಕೆ ಅವುಗಳನ್ನ ಮತ್ತೊಮ್ಮೆ ಬಿಡಲಾಗಿರುತ್ತೆ. So restore grassland ecosystem and biodiversity ಅಂದ್ರೆ ಚೀತಾಗಳು ಸಾಮಾನ್ಯವಾಗಿ ಈ ಒಂದು ಹುಲ್ಲುಗಾವಲು ಪರಿಸರ ವ್ಯವಸ್ಥೆಯಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ಚೀತಾಗಳು ಇದ್ದರೆ ಆ ಒಂದು ಹುಲ್ಲುಗಾವಲು ಪರಿಸರ ವ್ಯವಸ್ಥೆಯನ್ನ ನಾವು ಪ್ರೊಟೆಕ್ಟ್ ಮಾಡ್ಬೋದಾಗಿರುತ್ತೆ. ಸೊ ಆ ಒಂದು ಕಾರಣದಿಂದ ಚೀತಾಗಳನ್ನ ಇಂಟ್ರಡ್ಯೂಸ್ ಮಾಡಲಾಗಿರುತ್ತೆ. And promote eco tourism and local livelihood ಅಂದ್ರೆ ಅಲ್ಲಿ ಒಂದು ಪರಿಸರ ಪ್ರವಾಸೋದ್ಯಮವನ್ನ ಕೂಡ ಹೆಚ್ಚು ಮಾಡ್ತಕ್ಕಂಥದ್ದು, ಸ್ಥಳೀಯರ ಜೀವನೋಪಾಯವನ್ನ ಹೆಚ್ಚು ಮಾಡ್ತಕ್ಕಂಥದ್ದು. ಯಾಕಂದ್ರೆ ಪ್ರವಾಸೋದ್ಯಮ ಹೆಚ್ಚಾದಾಗ ಅಲ್ಲಿರ್ತಕ್ಕಂಥ ಲೋಕಲೈಟ್ಸ್ಗೆ ಉದ್ಯೋಗಗಳು ಕೂಡ ಸಿಗುತ್ತೆ. ಸೊ ಇವೆಲ್ಲ ಕಾರಣಗಳಿಂದ ಪ್ರಾಜೆಕ್ಟ್ ಚೀತಾವನ್ನ ಇಂಟ್ರಡ್ಯೂಸ್ ಮಾಡಲಾಗಿರುತ್ತೆ. ಸೊ ಈ ಒಂದು ಪ್ರಾಜೆಕ್ಟ್ ಚೀತಾನ ಇನ್ನೊಂದು ಮೋಸ್ಟ್ ಸಿಗ್ನಿಫಿಕೆಂಟ್ ಪಾಯಿಂಟ್ ಏನು ಅಂದ್ರೆ It's is world's first intercontinental large carnivore translocation program ಅಂತ ಹೇಳ್ತೇವೆ. ಅಂದ್ರೆ ಪ್ರಪಂಚದಲ್ಲಿ ಅತ್ಯಂತ ಬೃಹತ್ ಮಟ್ಟದ ಈ ಮಾಂಸಾಹಾರಿ ಪ್ರಾಣಿಗಳ ಒಂದು ಟ್ರಾನ್ಸ್ಲೊಕೇಶನ್. ಟ್ರಾನ್ಸ್ಲೊಕೇಶನ್ ಅಂದ್ರೆ ಸ್ಥಳಾಂತರ ಅಂತ ಹೇಳ್ಬೋದಾಗಿರುತ್ತೆ. ಒಂದು ಖಂಡದಿಂದ ಇನ್ನೊಂದು ಖಂಡಕ್ಕೆ ಇಷ್ಟು ಲಾರ್ಜ್ ಸ್ಕೇಲ್ ಅಲ್ಲಿ ಮಾಡಿರ್ತಕ್ಕಂಥ ಜಗತ್ತಿನ ಮೊಟ್ಟ ಮೊದಲ ಟ್ರಾನ್ಸ್ಲೊಕೇಶನ್ ಅಂತ ಈ ಒಂದು ಚೀತಾ ಪ್ರಾಜೆಕ್ಟ್ ಅನ್ನ ನಾವು ಕನ್ಸಿಡರ್ ಮಾಡ್ಬೋದಾಗಿರುತ್ತೆ. ಹಾಗಿದ್ರೆ ಈಗ ಎಕ್ಸ್ಪ್ಯಾನ್ಷನ್ ಮಾಡಬೇಕು. ಎಕ್ಸ್ಪ್ಯಾನ್ಷನ್ ಅಂದ್ರೆ ಸೊ ಅವುಗಳ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ. ಯಾವಾಗಲೂ ಅಷ್ಟೇ ಈ ಕಾರ್ನಿವೋರ್ಸ್ ಅಥವಾ ಮಾಂಸಾಹಾರಿಗಳಿಗೆ ಹೆಚ್ಚಿನ ವಿಸ್ತೀರ್ಣ ಬೇಕಾಗಿರುತ್ತೆ. ಹರ್ಬಿವೋರ್ಸ್ ತರ ಅವು ಕಡಿಮೆ ಜಾಗದಲ್ಲಿ ಹೆಚ್ಚಿನ ಪ್ರಾಣಿಗಳು ವಾಸ ಮಾಡೋದಿಲ್ಲ, ಅವುಗಳಿಗೆ ತುಂಬಾ ವಿಸ್ತೃತವಾಗಿರ್ತಕ್ಕಂಥ ಒಂದು ಸ್ಥಳಾವಕಾಶ ಬೇಕಾಗಿರುತ್ತೆ. ಸೊ ಆ ಒಂದು ಕಾರಣದಿಂದ ಕುನೋ ನ್ಯಾಷನಲ್ ಪಾರ್ಕ್ನ ಜೊತೆಗೆ ಬೇರೆಲ್ಲಿ ಚೀತಾಗಳನ್ನ ಇಂಟ್ರಡ್ಯೂಸ್ ಮಾಡ್ತಾರೆ ಅಂತ ನಾವಿಲ್ಲಿ ನೋಡೋದಾದ್ರೆ ಗಾಂಧಿ ಸಾಗರ್ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಅದು ಇರ್ತಕ್ಕಂಥದ್ದು ಕೂಡ ಮಧ್ಯಪ್ರದೇಶದಲ್ಲಿರುತ್ತೆ. ಇದನ್ನ ಸೆಕೆಂಡ್ ಹೋಮ್ ಆಫ್ ಚೀತಾಸ್ ಅಂತ ಕರೀತಾರೆ. ಅಂದ್ರೆ ಚೀತಾಗಳ ಎರಡನೇ ಮನೆ ಅಂತ ಕರೀತಾರೆ. ಮೊದಲನೇ ಮನೆ ಬಂದು ಏನೋ ಕುನೋ ನ್ಯಾಷನಲ್ ಪಾರ್ಕ್ ಆಗಿರುತ್ತೆ. ಅದಾದ ನಂತರ Nauradehi wildlife sanctuary, that is also there in Madhya Pradesh. ಅದ್ರ ಜೊತೆಗೆ ಬನ್ನಿ ಗ್ರಾಸ್ಲ್ಯಾಂಡ್ ಇದಿರ್ತಕ್ಕಂಥದ್ದು ಗುಜರಾತ್ನಲ್ಲಿ. ಸೊ ಇವೆಲ್ಲದರಲ್ಲಿ ಈ ಒಂದು ಚೀತಾಗಳನ್ನ ವಿಸ್ತೃತವಾಗಿ ಇಂಟ್ರಡ್ಯೂಸ್ ಮಾಡ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. So with this let's get into question number three. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತೀಯ ಮಾನದಂಡಗಳ ಬ್ಯೂರೋ ನ ಮಹಾನಿರ್ದೇಶಕರಾಗಿ ಯಾರು ಅಧಿಕಾರ ವಹಿಸಿಕೊಂಡರು? Who assumed charge as the Director General of Bureau of Indian Standards in twenty twenty five? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಶ್ರೀ ಸಂಜಯ್ ಗರ್ಗ್ ರವರು ಈ ಬಿ ಐ ಎಸ್ ಅಥವಾ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅಂತ ನಾವೇನು ಹೇಳ್ತೇವೆ, ಸೊ ಇದರ ಅಧ್ಯಕ್ಷತೆಯನ್ನ ಅವರು ಪಡೆದುಕೊಂಡಿರ್ತಾರೆ. ಸೊ ಬಿ ಐ ಎಸ್ ಅಂದ್ರೆ ಏನು, ಅದರ ಆಬ್ಜೆಕ್ಟಿವ್ಸ್ ಏನು, ಎಲ್ಲವನ್ನ ಕೂಡ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. ಶ್ರೀ ಸಂಜಯ್ ಗಾರ್ಗ್ ರವರನ್ನ ಈಗ ಮಹಾನಿರ್ದೇಶಕರನ್ನಾಗಿ ಬಿ ಐ ಎಸ್ಗೆ ಆಯ್ಕೆ ಮಾಡಲಾಗಿರುತ್ತೆ. So what is Bureau of Indian Standards, ಇದರ ಅರ್ಥ ಏನು ಅಂತ ನಾವು ನೋಡೋದಾದ್ರೆ, ಸೊ ಇದು ಇಂಡಿಯಾಸ್ ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಬಾಡಿ ಅಂತ ಹೇಳ್ತೇವೆ. ಅಂದ್ರೆ ನಮ್ಮ ಭಾರತ ದೇಶದ ಮಾನದಂಡಗಳ ಸಂಸ್ಥೆ. ಈಗ ಯಾವುದೋ ಒಂದು ಪ್ರಾಡಕ್ಟ್ಗೆ ಎಷ್ಟು ಕ್ವಾಲಿಟಿ ಇರಬೇಕು, ಅದಕ್ಕೆ ಅವರದೇ ಆಗಿರ್ತಕ್ಕಂಥ ಒಂದು ಸ್ಕೇಲ್ ಇರುತ್ತೆ. ಆ ಒಂದು ಸ್ಕೇಲ್ಗಳ ಮೇಲೆ ಆ ಕ್ವಾಲಿಟಿಯನ್ನ ನಿರ್ಧಾರ ಮಾಡ್ತಕ್ಕಂಥ ಒಂದು ಸಂಸ್ಥೆಯನ್ನ ನಾವು ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಬಾಡಿ ಅಥವಾ ಬಿ ಐ ಎಸ್ ಅಂತ ಹೇಳ್ಬೋದಾಗಿರುತ್ತೆ. Responsible for development, certification and promotion of quality standards across products, services and systems. ಏನೋ ವಸ್ತುಗಳು, ಸರಕುಗಳಾಗಿರ್ಬೋದು, ಸೇವೆಗಳಾಗಿರ್ಬೋದು ಅಥವಾ ವ್ಯವಸ್ಥೆಗಳಾಗಿರ್ಬೋದು, ಇವೆಲ್ಲದಕ್ಕೆ ಸಂಬಂಧಪಟ್ಟಂತೆ ಒಂದು ಗುಣಮಟ್ಟದ ಮಾನದಂಡಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದಾಗಲಿ, ಅದಕ್ಕೆ ಸರ್ಟಿಫಿಕೇಶನ್ ಪ್ರಾಮಾಣೀಕರಣ ಕೊಡ್ತಕ್ಕಂಥದ್ದಾಗಲಿ ಅಥವಾ ಪ್ರಚಾರ ಮಾಡ್ತಕ್ಕಂಥದ್ದಾಗಲಿ, ಇದಕ್ಕೆ ಜವಾಬ್ದಾರಿಯಾಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನು ನಾವು ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅಂತ ಹೇಳ್ತೇವೆ. ಸೊ ಇದು it plays a pivotal role in ensuring consumer safety. ಅಂದರೆ ಇದರ ಪ್ರಮುಖ ಆದ್ಯತೆ ಏನು ಅಂದರೆ ಅದನ್ನು ಖರೀದಿ ಮಾಡ್ತಕ್ಕಂಥವ್ರು ಅಥವಾ ಒಂದು ಸೇವೆಯನ್ನ ಪಡೀತಕ್ಕಂಥವರ ಸುರಕ್ಷತೆ ಪ್ರಾಮುಖ್ಯವಾಗಿರುತ್ತೆ. ಸೊ ಅದನ್ನ ಎನ್ಶೋರ್ ಮಾಡ್ತಕ್ಕಂಥದ್ದು, ಇಂಡಸ್ಟ್ರಿಯಲ್ ಎಫಿಷಿಯನ್ಸಿ ಅಂದ್ರೆ ಕೈಗಾರಿಕೆಗಳ ದಕ್ಷತೆಯನ್ನ ಹೆಚ್ಚಿಸ್ತಕ್ಕಂಥದ್ದು, ಅಂಡ್ ಗ್ಲೋಬಲ್ ಕಾಂಪಿಟೇಟಿವ್ನೆಸ್. ಯಾಕಂದ್ರೆ ಸೊ ನಮ್ಮ ಒಂದು ಭಾರತ ದೇಶದ ಉತ್ಪನ್ನಗಳು ಬೇರೆ ದೇಶದಲ್ಲಿ ನಾವು ಟ್ರೇಡ್ ಮಾಡಬೇಕಾಗಿದ್ರೆ ಅದಕ್ಕೊಂದು ಸ್ಟ್ಯಾಂಡರ್ಡ್ಸ್ ಅಥವಾ ಮಾನದಂಡಗಳು ಇರಬೇಕಾಗಿರುತ್ತೆ. ಸೊ ಅದನ್ನು ಕೂಡ ಸೆಟ್ ಮಾಡ್ತಕ್ಕಂಥದ್ದು ಬಿ ಐ ಎಸ್ ನ ಒಂದು ಉದ್ದೇಶವಾಗಿ ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಬಿ ಐ ಎಸ್ ಅನ್ನ ಪ್ರಥಮವಾಗಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನೈನ್ಟೀನ್ ಏಯ್ಟಿ ಸಿಕ್ಸ್ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಬಿ ಐ ಎಸ್ ಆಕ್ಟ್ ಅಂತ ಬರುತ್ತೆ, ಬಿ ಐ ಎಸ್ ಕಾಯ್ದೆ ಅಂತ ಬರುತ್ತೆ. Reconstituted under B I S Act in two thousand sixteen, ಎರಡ್ ಸಾವಿರದ ಹದಿನಾರರಲ್ಲಿ ಇದನ್ನ ಪುನರ್ರಚನೆ ಮಾಡಲಾಗಿರುತ್ತೆ. ಸೊ ಈ ಒಂದು ಕಾಯ್ದೆಯ ವತಿಯಿಂದ ಪ್ರಪ್ರಥಮ ಬಾರಿಗೆ ನೈನ್ಟೀನ್ ಏಯ್ಟಿ ಸಿಕ್ಸ್ ಅಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗುತ್ತೆ. ಸೊ ಇದು ಯಾವ ಮಿನಿಸ್ಟ್ರಿ ಕೆಳಗಡೆ ಬರುತ್ತೆ ಅಂದ್ರೆ Ministry of Consumer Affairs, Food and Public Distribution ಅಂತ ಹೇಳ್ತೇವೆ. ಗ್ರಾಹಕ ವ್ಯವಹಾರಗಳು, ಆಹಾರ ಮತ್ತೆ ಸಾರ್ವಜನಿಕ ವಿತರಣಾ ಸಚಿವಾಲಯದ ಅಡಿಯಲ್ಲಿ ಫಂಕ್ಷನ್ ಮಾಡ್ತಕ್ಕಂಥ ಒಂದು ಬಾಡಿ ಇದಾಗಿರುತ್ತೆ. ಸೊ ಇದರ ಹೆಡ್ ಕ್ವಾರ್ಟರ್ಸ್ ಅನ್ನು ನಾವು ಮನಕ್ ಭವನ್, ಓಲ್ಡ್ ಡೆಲ್ಲಿಯಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇದರ ಧ್ಯೇಯ ವಾಕ್ಯ ಏನು ಅಂದ್ರೆ ಮನಕ್ ಪಥ್ ಪ್ರದರ್ಶಕ್ ಅಂತ ಹೇಳ್ತೇವೆ. ಮನಕ್ ಪಥ್ ಪ್ರದರ್ಶಕ್ ಇದರ ಅರ್ಥ ಏನು ಅಂದ್ರೆ standards are the guiding path ಅಂತಕ್ಕಂಥ ಒಂದು ಮೋಟೋ ಅಥವಾ ಧ್ಯೇಯ ವಾಕ್ಯದಿಂದ ಈ ಒಂದು ಸಂಸ್ಥೆಯನ್ನ ನಡೆಸಲಾಗುತ್ತೆ. ಸೊ ಇದರ ಪ್ರಮುಖ ಕಾರ್ಯಗಳೇನು ಅಂತ ನಾವು ನೋಡೋದಾದ್ರೆ, ಸೊ ಇವರು ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅನ್ನ ಡೆವಲಪ್ ಮಾಡ್ತಾರೆ. ಅಂದ್ರೆ ಪ್ರಾಡಕ್ಟ್ಸ್ ಆಗಿರ್ಬೋದು ಅಥವಾ ಸೇವೆಗಳಾಗಿರ್ಬೋದು, ಇದಕ್ಕೆ ಭಾರತ ದೇಶದ ಮಾನದಂಡಗಳನ್ನ ಅವರು ಸೂಚಿಸ್ತಾರೆ. Across sectors like engineering, food, chemicals, textile, electronics ಎಲ್ಲ ವ್ಯಾಪ್ತಿಯ ಸರಕುಗಳು ಬರುತ್ತೆ. ಆಹಾರದಿಂದ ಹಿಡಿದು ಎಲೆಕ್ಟ್ರಾನಿಕ್ ಉತ್ಪನ್ನಗಳವರೆಗೆ ಭಾರತ ದೇಶದ ಮಾನದಂಡಗಳನ್ನ ಸೆಟ್ ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಸೊ ಅದ್ರ ಜೊತೆಗೆ I S I mark ಅಂತ ಕೇಳಿರ್ತೀರಾ. So it is mandatory for over three seventy product. So ನಮ್ಮ ಭಾರತ ದೇಶದಲ್ಲಿ ಮಾರಾಟ ಮಾಡ್ತಕ್ಕಂಥ ಮುನ್ನೂರ ಎಪ್ಪತ್ತಕ್ಕೂ ಅಧಿಕ ಉತ್ಪನ್ನಗಳಿಗೆ ಈ I S I mark ಅಂತಕ್ಕಂಥದ್ದು ಕಂಪಲ್ಸರಿ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಒಂದು ಹೆಲ್ಮೆಟ್ ಅಂದ್ರೆ ಸೊ ಅದಕ್ಕೆ I S I mark ಇರಬೇಕು, because ಅದು ನಮ್ಮ ಪ್ರಾಣವನ್ನ ರಕ್ಷಣೆ ಮಾಡ್ತಕ್ಕಂಥ ಒಂದು ಏನೋ ಒಂದು ಟೂಲ್ ಆಗಿರೋದ್ರಿಂದ ಸೊ ಆ ರೀತಿಯ ವಸ್ತುಗಳಿಗೆ I S I mark ಅಂತಕ್ಕಂಥದ್ದು ಕಂಪಲ್ಸರಿ ಆಗಿರುತ್ತೆ. ಸೊ ಆ ರೀತಿಯಾಗಿ ಮುನ್ನೂರ ಎಪ್ಪತ್ತಕ್ಕೂ ಅಧಿಕ ಉತ್ಪನ್ನಗಳಿಗೆ I S I mark ಇರ್ತಕ್ಕಂಥದ್ದು ಏನೋ ಕಡ್ಡಾಯವಾಗಿರುತ್ತೆ. And compulsory registration scheme for electronics and I T goods. So ಅದು ಎಲೆಕ್ಟ್ರಾನಿಕ್ಸ್ ಮತ್ತು I T ಉತ್ಪನ್ನಗಳೇನಿರ್ತವೆ, ಸೊ ಕಡ್ಡಾಯ ನೋಂದಣಿ ಯೋಜನೆಯಲ್ಲಿ ಕೂಡ ಆ ಎಲೆಕ್ಟ್ರಾನಿಕ್ಸ್ ಮತ್ತು I T ಉತ್ಪನ್ನಗಳನ್ನು ಸೊ ಈ ಒಂದು ಕಂಪಲ್ಸರಿ ರಿಜಿಸ್ಟ್ರೇಷನ್ ಸ್ಕೀಮ್ನ ಅಡಿಯಲ್ಲಿ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಅದಾದ್ಮೇಲೆ ಹಾಲ್ ಮಾರ್ಕಿಂಗ್ ಅಂತ ಕೇಳಿರ್ತೀರಾ. ಸೊ ಇದು purity of gold, silver, platinum jewellery, ಅಂದರೆ ಚಿನ್ನ, ಬೆಳ್ಳಿ ಮತ್ತು ಪ್ಲಾಟಿನಮ್ನ ಒಂದು ಆಭರಣಗಳೇನಿರುತ್ತೆ ಅದರ ಶುದ್ಧತೆಯ ಆಧಾರದ ಮೇಲೆ ಹಾಲ್ ಮಾರ್ಕಿಂಗ್ ಅನ್ನ ಕೂಡ ಈ ಒಂದು Indian Bureau of Indian Standards ನ ವತಿಯಿಂದ ನೀಡ್ತಕ್ಕಂಥದ್ದು. And laboratory services operates and recognises labs for conformity assessment. ಅಂದ್ರೆ ಕೆಲವೊಂದು ಪ್ರಯೋಗಾಲಯಗಳೇನಿರುತ್ತೆ ಆ ಪ್ರಯೋಗಾಲಯಗಳಿಗೂ ಕೂಡ ಈ ಒಂದು ಬಿ ಐ ಎಸ್ ಸ್ಟ್ಯಾಂಡರ್ಡ್ಸ್ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಷ್ಟೆಲ್ಲ ಈ ಒಂದು B S B I S ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಫಂಕ್ಷನ್ಸ್ ಆಗಿರುತ್ತೆ. And it represents India in I S O and I E C standardisation bodies. ಇದು ನಮ್ಮ ಭಾರತ ದೇಶವನ್ನ International Organisation for Standardisation, International Electro Electro Technical Commission ಏನಿರುತ್ತೆ, ಸೊ ಈ ಎರಡು ವೇದಿಕೆಗಳಲ್ಲಿ ನಮ್ಮ ಭಾರತ ದೇಶವನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥ ಒಂದು ಸಂಸ್ಥೆಯಾಗಿ ಕೂಡ ನಾವು ಬಿ ಐ ಎಸ್ ಅನ್ನ ನೋಡ್ಬೋದಾಗಿರುತ್ತೆ. So World Tsunami Awareness Day ಅಥವಾ ವಿಶ್ವ ಸುನಾಮಿ ಜಾಗೃತ ದಿನ, ಈ ಒಂದು ದಿನವನ್ನ ಪ್ರತಿ ವರ್ಷ ನವೆಂಬರ್ ಐದನೇ ತಾರೀಕು ಅಬ್ಸರ್ವ್ ಮಾಡಲಾಗುತ್ತೆ. ಸೊ ಈ ವರ್ಷದ ಥೀಮ್ ಏನು ಅಂದ್ರೆ be tsunami ready, invest in tsunami preparedness. ಸುನಾಮಿಗೆ ಸಿದ್ಧರಾಗಿರಿ, ಯಾಕಂದ್ರೆ ಅದು ಯಾವಾಗ ಬರುತ್ತೆ ಸೊ ಅದನ್ನ ಅಷ್ಟು ಸುಲಭವಾಗಿ ಪ್ರಿಡಿಕ್ಟ್ ಮಾಡ್ತಕ್ಕಂಥದ್ದಲ್ಲ. ಸುನಾಮಿ ಸಿದ್ಧತೆಯಲ್ಲಿ ಹೂಡಿಕೆ ಮಾಡಿ ಅಂತಕ್ಕಂಥದ್ದು ಈ ವರ್ಷದ ಥೀಮ್ ಆಗಿರುತ್ತೆ. ಸೊ ನಮ್ಮ ಭಾರತ ದೇಶ ಆ ಸಿದ್ಧತೆಗೋಸ್ಕರ ನಮ್ಮ ಭಾರತ ದೇಶ ಏನೇನ್ ಮಾಡ್ಕೊಂಡಿದೆ ಅಂತ ನಾವು ನೋಡೋದಾದ್ರೆ ಸುನಾಮಿ ಅರ್ಲಿ ವಾರ್ನಿಂಗ್ ಸೆಂಟರ್ ಅನ್ನ ಡೆವಲಪ್ ಮಾಡಲಾಗಿರುತ್ತೆ ಅಂಡರ್ ಇನ್ಕೋಯ್ಸ್ ಅಂತ ಹೇಳ್ತೀವಿ. ಅಂದ್ರೆ Indian National Centre for Ocean Information Services ಅಂತ ನಾವೇನ್ ಹೇಳ್ತೇವೆ, ಇದರ ಅಡಿಯಲ್ಲಿ ಎರಡ್ ಸಾವಿರದ ಏಳರಲ್ಲಿ ನಾವು ಸುನಾಮಿ ಮುನ್ನೆಚ್ಚರಿಕೆ ಕೇಂದ್ರವನ್ನ ನಮ್ಮ ಭಾರತ ದೇಶದಲ್ಲಿ ಅಭಿವೃದ್ಧಿಪಡಿಸಲಾಗಿರುತ್ತೆ. ಸೊ ಸುನಾಮಿ ಅಂದ್ರೆ ಏನು? ಸುನಾಮಿ ಅಂದ್ರೆ series of powerful ocean waves caused by sudden displacement of large volume of water. ಅಂದ್ರೆ ಒಂದು ಬೃಹತ್ತಾಗಿರ್ತಕ್ಕಂಥ ಒಂದು ಪರಿಮಾಣವನ್ನ ಹೊಂದಿರತಕ್ಕಂಥ ಒಂದು ನೀರೇನಿರುತ್ತೆ ಅದು ಹಠಾತ್ತಾಗಿ ದೊಡ್ಡ ದೊಡ್ಡ ಅಲೆಗಳ ಮುಖಾಂತರ ಸೊ ಭೂಮಿಯ ಕಡೆಗೆ ಚಲಿಸ್ತಕ್ಕಂಥದ್ದನ್ನ ನಾವೇನಂತ ಕರಿತೀವಿ ಅಂದ್ರೆ ಸುನಾಮಿ ಅಂತ ಕರಿತೇವೆ. ಹಾಗಿದ್ರೆ ಸುನಾಮಿ ಏನಕ್ಕಾಗುತ್ತೆ, ಇದಕ್ಕೆ ರೀಸನ್ಸ್ ಅನ್ನ ನಾವು ನೋಡೋದಾದ್ರೆ ಅಂಡರ್ ಸಿ ಅರ್ತ್ ವೇಕ್ಸ್ ಅಂದ್ರೆ ಭೂಮಿಯ ಮೇಲೆ ಹೇಗೆ ಭೂಕಂಪಗಳಾಗುತ್ತೆ ಅದೇ ರೀತಿ ಸಮುದ್ರದ ಒಳಗಡೆ ಕೂಡ ಭೂಕಂಪವಾಗುತ್ತೆ. ಸೊ ಭೂಕಂಪಗಳು ಸಂಭವಿಸಿದಾಗ ದೊಡ್ಡ ದೊಡ್ಡ ಅಲೆಗಳು ನಿರ್ಮಾಣವಾಗುತ್ತೆ. ಸೊ ಅದು ಕೂಡ ಸುನಾಮಿಗೆ ಪ್ರಮುಖವಾಗಿರ್ತಕ್ಕಂಥ ಕಾರಣವಾಗಿರುತ್ತೆ. So this is the most common trigger ಆಗಿರುತ್ತೆ. When tectonic plate shift abruptly they displace water above the sea bed. ಅಂದ್ರೆ ನಮ್ಮ ಭೂಮಿಯ ಫಲಕಗಳು ಏಕಾಏಕಿ ತಮ್ಮ ಪೊಸಿಷನ್ ಅಥವಾ ನಮ್ಮ ಸ್ಥಾನವನ್ನ ಅವು ಬದಲಾವಣೆ ಮಾಡಿಕೊಂಡಾಗ ಇದು ದೊಡ್ಡ ದೊಡ್ಡ ಅಲೆಗಳನ್ನ ಕ್ರಿಯೇಟ್ ಮಾಡೋದ್ರಿಂದ ಸುನಾಮಿ ಉಂಟಾಗ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಅದ್ರ ಜೊತೆಗೆ ಈ volcanic eruption, so this is the second most common reason ಆಗಿರುತ್ತೆ. ಜ್ವಾಲಾಮುಖಿಗಳು ಸ್ಫೋಟಗೊಳ್ಳುವ ಕಾರಣದಿಂದ ಕೂಡ ಸುನಾಮಿಗಳು ಸಂಭವಿಸ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಅದ್ರ ಜೊತೆಗೆ ಲ್ಯಾಂಡ್ ಸ್ಲೈಡ್ಸ್ ಅಥವಾ ಭೂಕುಸಿತಗಳು ಸಾಮಾನ್ಯವಾಗಿ ಸಬ್ಮರೈನ್ ಅಥವಾ coastal landslides can generate localised tsunamis. ಅಂದ್ರೆ ಇದು ದೊಡ್ಡ ಮಟ್ಟದಲ್ಲ, ಆ ಒಂದು ಸ್ಥಳೀಯ ಮಟ್ಟದಲ್ಲಿ ಆಗ್ತಕ್ಕಂಥ ಒಂದು ಭೂಕುಸಿತಗಳೇನಿರ್ತವೆ ಆ ಸ್ಥಳೀಯ ಮಟ್ಟದಲ್ಲಿ ಸುನಾಮಿಗಳನ್ನ ಉಂಟು ಮಾಡ್ತಕ್ಕಂಥ ಒಂದು ಸಾಧ್ಯತೆಯನ್ನ ನಾವು ನೋಡ್ಬೋದಾಗಿರುತ್ತೆ. ಅಂಡ್ ಮೀಟಿಯೋರಾಯ್ಟ್ ಇಂಪ್ಯಾಕ್ಟ್, ಇದು ತುಂಬಾ ರೇರ್ ಆಗಿ ನಡೀತಕ್ಕಂಥದ್ದು. ಈ ಉಲ್ಕಾಪಾತಗಳೇನಿರುತ್ತೆ ಅಥವಾ ಉಲ್ಕಾ ಶಿಲೆಗಳೇನಿರುತ್ತೆ ಅದು ಬಂದು ನೀರಿನ ಮೇಲೆ ಬಿದ್ದಾಗ ಅದು ಅಲೆಗಳನ್ನ ಕ್ರಿಯೇಟ್ ಮಾಡುತ್ತೆ. ಬಟ್ ಈ ಒಂದು ಇಂಪ್ಯಾಕ್ಟ್ ಅಂತಕ್ಕಂಥದ್ದು ತುಂಬಾ ಅಪರೂಪದಲ್ಲಿ ನಡೀತಕ್ಕಂಥ ಒಂದು ಸುನಾಮಿಯ ಒಂದು ಕಾರಣವಾಗಿರುತ್ತೆ. ಅದಾದ್ಮೇಲೆ what are the characteristics of tsunami waves? ಈ ಒಂದು ಸುನಾಮಿ ಅಲೆಗಳ ಗುಣಗಳೇನು ಅಂತ ನಾವಿಲ್ಲಿ ನೋಡೋದಾದ್ರೆ they can reach up to eight hundred kilometre per hour in deep ocean. ಅಂದ್ರೆ ಆಳದ ಸಮುದ್ರದಲ್ಲಿ ಒಂದು ಗಂಟೆಗೆ ಎಂಟುನೂರು ಕಿಲೋಮೀಟರ್ ವೇಗವನ್ನ ತಲುಪಬಹುದಾಗಿರ್ತಕ್ಕಂಥ ಒಂದು ಕೆಪಾಸಿಟಿ ಇರುತ್ತೆ. ಇಮ್ಯಾಜಿನ್ ಒನ್ ಅವರ್ಗೆ ಏಟ್ ಹಂಡ್ರೆಡ್ ಕಿಲೋಮೀಟರ್ಸ್, ನಮ್ಮ ಫಾಸ್ಟೆಸ್ಟ್ ಟ್ರೈನ್ ಕೂಡ ಇಷ್ಟು ಸ್ಪೀಡ್ ಇರೋದಿಲ್ಲ, ಅಷ್ಟು ವೇಗವಾಗಿ ಚಲಿಸಬಹುದಾಗಿರ್ತಕ್ಕಂಥ ಒಂದು ಸಾಮರ್ಥ್ಯವನ್ನ ಹೊಂದಿರುತ್ತೆ. And few centimetres in deep water, ಅಂದ್ರೆ ಆ ಒಂದು ಅಲೆಗಳ ಹೈಟ್ ನಾನು ಹೇಳ್ತಾ ಇದ್ದೀನಿ, ಆ ಒಂದು ವೇವ್ಸ್ ಹೈಟ್ ಅಥವಾ ಎತ್ತರ ಎಷ್ಟಿರುತ್ತೆ ಅಂದ್ರೆ few centimetres in deep water, ಅಂದ್ರೆ ಆಳದ ನೀರಿನಲ್ಲಿ ಕೆಲವೇ ಸೆಂಟಿಮೀಟರ್ಗಳಷ್ಟು ಹೈಟ್ ಇರುತ್ತೆ. But they can rise up to thirty metres near shore, ಅಂದ್ರೆ ತೀರ ಪ್ರದೇಶದಲ್ಲಿ ನೂರು ಅಡಿಗಳಷ್ಟು ಎತ್ತರವನ್ನ ತಲುಪಬಹುದಾಗಿರುತ್ತೆ. Imagine hundred feet of water height ಅಂದ್ರೆ ಅದು ಎಷ್ಟು ಪ್ರಬಲವಾಗಿರುತ್ತೆ ಅನ್ನೋದನ್ನ ನೀವು ಊಹೆ ಮಾಡ್ಕೊಳ್ಬೋದಾಗಿರುತ್ತೆ. ಸೊ ಇಷ್ಟು ಈ ಒಂದು ಅಲೆಗಳಿಗೆ ಇರ್ತಕ್ಕಂಥ ಒಂದು ಶಕ್ತಿ ಆಗಿರುತ್ತೆ. ಸೊ ಅದಾದ್ಮೇಲೆ ಈ ವೇವ್ ಸೀರೀಸ್ ಅಂತ ಕರಿತೇವೆ, ಅಂದ್ರೆ ಆ ಒಂದು ಅಲೆಗಳ ಸರಣಿನೇ ಉತ್ಪತ್ತಿ ಆಗುತ್ತೆ. ಅದು ಹೇಗೆ ಅಂದ್ರೆ ಏನೋ tsunami comes as a series of waves, not just one. ಕೇವಲ ಒಂದೇ ಒಂದು ಅಲೆ ಬರೋದಿಲ್ಲ, ಅದು ಸರಣಿಗಳ ರೂಪದಲ್ಲಿ ಬರುತ್ತೆ. The second or the third wave is often largest. ಎರಡನೇದು ಅಥವಾ ಮೂರನೇದೇನಿರುತ್ತೆ ಅದು ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಒಂದು ಅಲೆ ಆಗಿರುತ್ತೆ. ಸೊ ಇದು ಸುನಾಮಿ ವೇವ್ಸ್ಗೆ ಸಂಬಂಧಪಟ್ಟಂತೆ ಮಾಹಿತಿ. ಅಂಡ್ ಅದರ ವೇವ್ ಲೆಂತ್, ವೇವ್ ಲೆಂತ್ ಅಂದ್ರೆ ಒಂದು ವೇವ್ಗಿಂತ ಇನ್ನೊಂದು, ಒಂದು ಅಲೆಗಿಂತ ಇನ್ನೊಂದು ಅಲೆಗೆ ಇರ್ತಕ್ಕಂಥ ಒಂದು ದೂರ ಅದೆಷ್ಟಿರುತ್ತೆ ಅಂತ ನಾವು ನೋಡೋದಾದ್ರೆ ಎಕ್ಸ್ಟ್ರೀಮ್ಲಿ ಲಾಂಗ್ ಇರುತ್ತೆ, up to hundred to two hundred kilometres between wave crest. Crest ಅಂದ್ರೆ ಎರಡು ಹೈಟ್ಸ್ ಆಗಿರ್ಬೋದು, ಈ ಎರಡು ಹೈಟ್ಸ್ ಏನಿರುತ್ತೆ ಸೊ ಇದರ ನಡುವೆ ದೂರ ಇಮ್ಯಾಜಿನ್ ಮಾಡ್ಕೊಳ್ಳಿ ನೂರರಿಂದ ಇನ್ನೂರು ಕಿಲೋಮೀಟರ್ ಅಷ್ಟು ದೂರ ಇರುತ್ತೆ. ಸೊ ಅಂದ್ರೆ ಅದರ ವಿಸ್ತೀರ್ಣ, ಅದರ ಇಂಟೆನ್ಸಿಟಿ ಎಷ್ಟು ದೊಡ್ಡದಾಗಿರುತ್ತೆ ಅನ್ನೋದನ್ನ ನಾವಿಲ್ಲಿ ಅಸ್ಯೂಮ್ ಮಾಡ್ಕೊಳ್ಬೋದಾಗಿರುತ್ತೆ. ನೂರರಿಂದ ಇನ್ನೂರು ಕಿಲೋಮೀಟರ್ ಅಷ್ಟು ವೇವ್ ಲೆಂತ್ ಅನ್ನ ಅದು ಹೊಂದಿರುತ್ತೆ. ಸೊ ವಾರ್ನಿಂಗ್ ಸೈನ್ಸ್, ಸುನಾಮಿ ಬರ್ತಾ ಇದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದ್ರೆ sudden sea retreat, water recedes dramatically from the shore, ಅಂದ್ರೆ ತೀರ ಪ್ರದೇಶದಲ್ಲಿ ಇದ್ದಕ್ಕಿದ್ದಂಗೆ ನೀರ್ ಕಡಿಮೆ ಆಗುತ್ತೆ, ಅದು ಸುನಾಮಿ ಬರ್ತಕ್ಕಂಥ ಒಂದು ಎಚ್ಚರಿಕೆಯ ಕರೆಗಂಟೆ ಆಗಿರುತ್ತೆ. Ground shaking, strong coastal earthquakes, ಅಂದ್ರೆ ಭೂಮಿ ನಡುಕ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ಕರಾವಳಿ ಪ್ರದೇಶದಲ್ಲಿ ಭೂಕಂಪಗಳು ಕೂಡ ಸಂಭವಿಸ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಅದ್ರ ಜೊತೆಗೆ ಓಷನ್ ಸೌಂಡ್, ಸಮುದ್ರದ ಅಥವಾ ಸಾಗರದ ಶಬ್ದಗಳು ಜಾಸ್ತಿ ಆಗುತ್ತೆ. ರೋರಿಂಗ್ ಅಂಡ್ ರಂಬ್ಲಿಂಗ್ ನಾಯ್ಸಸ್, ಗರ್ಜಿಸುವ ಅಥವಾ ಗುಡುಗು ಬರ್ತಕ್ಕಂಥ ಒಂದು ಶಬ್ದಗಳು ಬರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. Rapid rise in sea level, water surges inland quickly and forcefully. So ನೀರು ಭೂಮಿಯ ಕಡೆಗೆ ಫೋರ್ಸ್ಫುಲಿ, ಅತ್ಯಂತ ಪ್ರಬಲವಾಗಿ ಭೂಮಿಯ ಕಡೆಗೆ ಅದು ಚಲಿಸಲಿಕ್ಕೆ ಪ್ರಾರಂಭವಾಗುತ್ತೆ. ಸೊ ಇವೆಲ್ಲ ಸಿಂಪ್ಟಮ್ಸ್ ಇದ್ದಾಗ ಅಲ್ಲಿ ಸುನಾಮಿ ಉಂಟಾಗ್ತಾ ಇದೆ ಅನ್ನೋದನ್ನ ನಾವು ತಿಳ್ಕೊಳ್ಬೋದಾಗಿರುತ್ತೆ. ಹಾಗಿದ್ರೆ ಹಿಸ್ಟಾರಿಕಲಿ ಉಂಟಾಗಿರ್ತಕ್ಕಂಥ ಪ್ರಮುಖ ಸುನಾಮಿಗಳು ಯಾವುದು ಅಂತ ನಾವು ನೋಡೋದಾದ್ರೆ ಇಂಡಿಯನ್ ಓಷನ್ ಸುನಾಮಿ ಇದಾಗಿರ್ತಕ್ಕಂಥದ್ದು ಎರಡು ಸಾವಿರದ ನಾಲ್ಕರಲ್ಲಿ. This affected Indonesia, Sri Lanka, India. So death ಎರಡು ಲಕ್ಷದ ಮೂವತ್ತು ಸಾವಿರದಷ್ಟು ಜನ ಈ ಒಂದು ಸುನಾಮಿಯಿಂದ ಸಾವನ್ನಪ್ಪ ಅಪ್ಪಿರ್ತಾರೆ. ಜಪಾನ್ ಟೊಹೋಕು ಸುನಾಮಿ ಇದು ಎರಡ್ ಸಾವಿರದ ಹನ್ನೊಂದರಲ್ಲಿ ಸಂಭವಿಸಿರುತ್ತೆ, ಹದಿನೆಂಟು ಸಾವಿರ ಜನ ಸಾವನ್ನಪ್ಪಿರ್ತಾರೆ. ಅಂಡ್ ಚಿಲಿ ಸುನಾಮಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಪೆಸಿಫಿಕ್ ರಿಮ್ ಅಲ್ಲಿ ನಡೆದಿರ್ತಕ್ಕಂಥದ್ದು, ಆರು ಸನ ಆರು ಸಾವಿರ ಜನರು ಇದರಿಂದ ಸಾವನ್ನಪ್ಪಿರ್ತಾರೆ. ಸೊ ಇಲ್ಲಿಗೆ we have come to inquest challenge number nine hundred and ninety four. You can just pause the video here. So this is question number one. Pause ಮಾಡಿ ಆನ್ಸರ್ ಮಾಡಿ. So this is question number two ಆಗಿರುತ್ತೆ. ಇಲ್ಲಿಗೆ ಸೊ ಇವತ್ತಿನ ಕಂಪ್ಲೀಟ್ ಅಪ್ಡೇಟ್ಸನ್ನು ನಾನು ಹೇಳಿರ್ತೇನೆ. ಸೊ ನೆಕ್ಸ್ಟ್ ಅಪ್ಡೇಟ್ಸ್ನೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. So till then keep reading, take care of yourselves and thank you very much for watching this.